ಸಚಿವಾಲಯದ ಬಗ್ಗೆ.
ಈಗ ನಿನ್ನೆ ಕಲಬುರಗಿಯಲ್ಲಿ ನಡೆದಂಥ ಸಂಚು ಸಂಪುಟ ಸಭೆಯಲ್ಲಿ ಭಾಳ ಮಹತ್ವದ ಐತಿಹಾಸಿಕ ನಿರ್ಣಯ ತಗೊಂಡಿದ್ದಾರೆ. ನಮಗೆ ಒಂದು ಪ್ರತ್ಯೇಕ ಸಚಿವಾಲಯ ಮಾಡಿಕೊಡ್ಬೇಕು ಅನ್ನುವಂಥ ನಿರ್ಣಯ ತಗೊಂಡಿದ್ದಾರೆ. ಅದು ಭಾಳ ಸ್ವಾಗತ ಬಯಸ್ತೀನಿ. ಇನ್ನೂ ಹಲವಾರು ಬೇಡಿಕೆಗಳಿದ್ದಾವೆ. ಒಂದು ಟ್ರಿಬ್ಯುನಲ್ ಆಗಬೇಕು, ಆಮೇಲೆ ತೊಗರಿ ಮಂಡಳಿಗೆ ಶಕ್ತಿ ತುಂಬಬೇಕು, ಆಮೇಲೆ ಈ ಇಲ್ಲಿ ಏನೋ ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು, ಶಾಲೆ ಕಾಲೇಜುಗಳಾಗಬೇಕು ಅನ್ನುವಂಥ ಮತ್ತು ಅಂತರ್ಜಲ ಹೆಚ್ಚಿಗೆ ಆಗಬೇಕು ಅನ್ನುವಂಥದ್ದು ಬೇಡಿಕೆಗಳು. ಇವೆಲ್ಲ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂಥೇಳಿ ನಾವು ಸರ್ಕಾರನ ಒತ್ತಾಯಿಸ್ತೇವೆ.
ಸರ್, ಮುನಿರತ್ನ ಅವರ ಅರೆಸ್ಟ್ ಬಗ್ಗೆ.
ಮುನಿರತ್ನ ಕಾನೂನು ಪ್ರಕಾರ ಅವ್ರು ಮಾಡಿದ್ದಾರೆ.
ಸಚಿವಾಲಯದ ಬಗ್ಗೆ.
ಈಗ ನಿನ್ನೆ ಕಲಬುರಗಿಯಲ್ಲಿ ನಡೆದಂಥ ಸಂಚು ಸಂಪುಟ ಸಭೆಯಲ್ಲಿ ಭಾಳ ಮಹತ್ವದ ಐತಿಹಾಸಿಕ ನಿರ್ಣಯ ತಗೊಂಡಿದ್ದಾರೆ. ನಮಗೆ ಒಂದು ಪ್ರತ್ಯೇಕ ಸಚಿವಾಲಯ ಮಾಡಿಕೊಡ್ಬೇಕು ಅನ್ನುವಂಥ ನಿರ್ಣಯ ತಗೊಂಡಿದ್ದಾರೆ. ಅದು ಭಾಳ ಸ್ವಾಗತ ಬಯಸ್ತೀನಿ. ಇನ್ನೂ ಹಲವಾರು ಬೇಡಿಕೆಗಳಿದ್ದಾವೆ. ಒಂದು ಟ್ರಿಬ್ಯುನಲ್ ಆಗಬೇಕು, ಆಮೇಲೆ ತೊಗರಿ ಮಂಡಳಿಗೆ ಶಕ್ತಿ ತುಂಬಬೇಕು, ಆಮೇಲೆ ಈ ಇಲ್ಲಿ ಏನೋ ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು, ಶಾಲೆ ಕಾಲೇಜುಗಳಾಗಬೇಕು ಅನ್ನುವಂಥ ಮತ್ತು ಅಂತರ್ಜಲ ಹೆಚ್ಚಿಗೆ ಆಗಬೇಕು ಅನ್ನುವಂಥದ್ದು ಬೇಡಿಕೆಗಳು. ಇವೆಲ್ಲ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂಥೇಳಿ ನಾವು ಸರ್ಕಾರನ ಒತ್ತಾಯಿಸ್ತೇವೆ.
ಸರ್, ಮುನಿರತ್ನ ಅವರ ಅರೆಸ್ಟ್ ಬಗ್ಗೆ.
ಮುನಿರತ್ನ ಕಾನೂನು ಪ್ರಕಾರ ಅವ್ರು ಮಾಡಿದ್ದಾರೆ.
ಸಚಿವಾಲಯದ ಬಗ್ಗೆ.
ಈಗ ನಿನ್ನೆ ಕಲಬುರಗಿಯಲ್ಲಿ ನಡೆದಂಥ ಸಂಚು ಸಂಪುಟ ಸಭೆಯಲ್ಲಿ ಭಾಳ ಮಹತ್ವದ ಐತಿಹಾಸಿಕ ನಿರ್ಣಯ ತಗೊಂಡಿದ್ದಾರೆ. ನಮಗೆ ಒಂದು ಪ್ರತ್ಯೇಕ ಸಚಿವಾಲಯ ಮಾಡಿಕೊಡ್ಬೇಕು ಅನ್ನುವಂಥ ನಿರ್ಣಯ ತಗೊಂಡಿದ್ದಾರೆ. ಅದು ಭಾಳ ಸ್ವಾಗತ ಬಯಸ್ತೀನಿ. ಇನ್ನೂ ಹಲವಾರು ಬೇಡಿಕೆಗಳಿದ್ದಾವೆ. ಒಂದು ಟ್ರಿಬ್ಯುನಲ್ ಆಗಬೇಕು, ಆಮೇಲೆ ತೊಗರಿ ಮಂಡಳಿಗೆ ಶಕ್ತಿ ತುಂಬಬೇಕು, ಆಮೇಲೆ ಈ ಇಲ್ಲಿ ಏನೋ ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು, ಶಾಲೆ ಕಾಲೇಜುಗಳಾಗಬೇಕು ಅನ್ನುವಂಥ ಮತ್ತು ಅಂತರ್ಜಲ ಹೆಚ್ಚಿಗೆ ಆಗಬೇಕು ಅನ್ನುವಂಥದ್ದು ಬೇಡಿಕೆಗಳು. ಇವೆಲ್ಲ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂಥೇಳಿ ನಾವು ಸರ್ಕಾರನ ಒತ್ತಾಯಿಸ್ತೇವೆ.
ಸರ್, ಮುನಿರತ್ನ ಅವರ ಅರೆಸ್ಟ್ ಬಗ್ಗೆ.
ಮುನಿರತ್ನ ಕಾನೂನು ಪ್ರಕಾರ ಅವ್ರು ಮಾಡಿದ್ದಾರೆ.
ಸಚಿವಾಲಯದ ಬಗ್ಗೆ.
ಈಗ ನಿನ್ನೆ ಕಲಬುರಗಿಯಲ್ಲಿ ನಡೆದಂಥ ಸಂಚು ಸಂಪುಟ ಸಭೆಯಲ್ಲಿ ಭಾಳ ಮಹತ್ವದ ಐತಿಹಾಸಿಕ ನಿರ್ಣಯ ತಗೊಂಡಿದ್ದಾರೆ. ನಮಗೆ ಒಂದು ಪ್ರತ್ಯೇಕ ಸಚಿವಾಲಯ ಮಾಡಿಕೊಡ್ಬೇಕು ಅನ್ನುವಂಥ ನಿರ್ಣಯ ತಗೊಂಡಿದ್ದಾರೆ. ಅದು ಭಾಳ ಸ್ವಾಗತ ಬಯಸ್ತೀನಿ. ಇನ್ನೂ ಹಲವಾರು ಬೇಡಿಕೆಗಳಿದ್ದಾವೆ. ಒಂದು ಟ್ರಿಬ್ಯುನಲ್ ಆಗಬೇಕು, ಆಮೇಲೆ ತೊಗರಿ ಮಂಡಳಿಗೆ ಶಕ್ತಿ ತುಂಬಬೇಕು, ಆಮೇಲೆ ಈ ಇಲ್ಲಿ ಏನೋ ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು, ಶಾಲೆ ಕಾಲೇಜುಗಳಾಗಬೇಕು ಅನ್ನುವಂಥ ಮತ್ತು ಅಂತರ್ಜಲ ಹೆಚ್ಚಿಗೆ ಆಗಬೇಕು ಅನ್ನುವಂಥದ್ದು ಬೇಡಿಕೆಗಳು. ಇವೆಲ್ಲ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂಥೇಳಿ ನಾವು ಸರ್ಕಾರನ ಒತ್ತಾಯಿಸ್ತೇವೆ.
ಸರ್, ಮುನಿರತ್ನ ಅವರ ಅರೆಸ್ಟ್ ಬಗ್ಗೆ.
ಮುನಿರತ್ನ ಕಾನೂನು ಪ್ರಕಾರ ಅವ್ರು ಮಾಡಿದ್ದಾರೆ.
ಸಚಿವಾಲಯದ ಬಗ್ಗೆ.
ಈಗ ನಿನ್ನೆ ಕಲಬುರಗಿಯಲ್ಲಿ ನಡೆದಂಥ ಸಂಚು ಸಂಪುಟ ಸಭೆಯಲ್ಲಿ ಭಾಳ ಮಹತ್ವದ ಐತಿಹಾಸಿಕ ನಿರ್ಣಯ ತಗೊಂಡಿದ್ದಾರೆ. ನಮಗೆ ಒಂದು ಪ್ರತ್ಯೇಕ ಸಚಿವಾಲಯ ಮಾಡಿಕೊಡ್ಬೇಕು ಅನ್ನುವಂಥ ನಿರ್ಣಯ ತಗೊಂಡಿದ್ದಾರೆ. ಅದು ಭಾಳ ಸ್ವಾಗತ ಬಯಸ್ತೀನಿ. ಇನ್ನೂ ಹಲವಾರು ಬೇಡಿಕೆಗಳಿದ್ದಾವೆ. ಒಂದು ಟ್ರಿಬ್ಯುನಲ್ ಆಗಬೇಕು, ಆಮೇಲೆ ತೊಗರಿ ಮಂಡಳಿಗೆ ಶಕ್ತಿ ತುಂಬಬೇಕು, ಆಮೇಲೆ ಈ ಇಲ್ಲಿ ಏನೋ ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು, ಶಾಲೆ ಕಾಲೇಜುಗಳಾಗಬೇಕು ಅನ್ನುವಂಥ ಮತ್ತು ಅಂತರ್ಜಲ ಹೆಚ್ಚಿಗೆ ಆಗಬೇಕು ಅನ್ನುವಂಥದ್ದು ಬೇಡಿಕೆಗಳು. ಇವೆಲ್ಲ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂಥೇಳಿ ನಾವು ಸರ್ಕಾರನ ಒತ್ತಾಯಿಸ್ತೇವೆ.
ಸರ್, ಮುನಿರತ್ನ ಅವ್ರ ಅರೆಸ್ಟ್ ಬಗ್ಗೆ.
ಮುನಿರತ್ನ ಕಾನೂನು ಪ್ರಕಾರ ಅವ್ರು ಮಾಡಿದ್ದಾರೆ.